ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿ, ಹಂಗಿದ್ರಿ ಎಲ್ಲ ಆರಾಮದ್ರಿ? ನಾವು ಆರಾಮದವ್ರಿ. 2 ವಾರ ಆಯ್ತು ನೋಡ್ರಿ ವಿಡಿಯೋ ಹಾಕಿರಲಿಲ್ಲ, ಮಾರ್ಕೆಟಿಗೆ ಬಂದಿರಲಿಲ್ಲ. ಸೊ ನಂದು ಇನ್ನೊಂದು ಚಾನಲ್ಗೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಿರ್ಲಿಲ್ಲ. ಸೊ ಇದು ಹೊಸ ಚಾನಲ್ ನೋಡ್ರಿ, KDM Cattle TV ಅಂತ ಅಂದ್ಬಿಟ್ಟು. ಸೊ ಇನ್ನು ಸ್ವಲ್ಪ ದಿನ ಈ ಚಾನಲ್ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಆ ಚಾನಲ್ಗೆ ವಿಡಿಯೋ ಹಾಕ್ತೀನಿ. ಸೊ ರೆಗ್ಯುಲರಾಗಿ 2 ಚಾನಲ್ ಬರ್ತಾ ಇರ್ತಾನೆ ನೋಡ್ರಿ ಅಪ್ಡೇಟು. ಸೊ ಇವತ್ತು ನೋಡ್ರಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತೆ. ಇವತ್ತು ಪ್ಯಾಟೆ ಭರ್ಜರಿಯಾಗಿತ್ತು ನೋಡ್ರಿ. ಸ್ವಲ್ಪ ಖರೀದಿ ಜಾಸ್ತಿ ಇದ್ವು ಅಂತ ಹೇಳ್ತಾ ಇದ್ರು ರೈತರು ಮತ್ತು ವ್ಯಾಪಾರಸ್ಥರು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಪೇಟೆಗೆ ಯಾವ ಥರ ಎತ್ತುಗಳು ಬಂದಿದ್ದು, ಹಿಂಗೆ ವ್ಯಾಪಾರ ಇತ್ತು, ಹಿಂಗೆ ರೇಟ್ ನಡೀತು ಅಂತ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕಂತ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಇರ್ಫಾನ್ ಭಾಯ್.
ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಿ?
ಚೆನ್ನಾಗಿದೆ.
ಅಲ್ಲಾಗೇನದವ್ರಿ?
ಕಡೆ ಅಲ್ಲಣ್ಣ.
ಕಡೆಯಲ್ಲ. ಏನು ರೀ ವ್ಯಾಪಾರಕ್ಕೆ?
1.35 ಹೇಳ್ತೀನಿ.
1.35. ಕೊಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಊಡಕಾತ್ರಿ.
ಎಷ್ಟು ಬಂದೆ ಬಿಡಂಗಿದ್ರಿ ಅಣ್ಣ?
1.25 ಬಂದರೆ ಕೊಡ್ತೀನಿ.
1.25 ಬಂದರೆ ಬಿಡ್ತಾರ ನೋಡ್ರಿ. ಓಕೆ, ಫೋನ್ ನಂಬರ್ ಹೇಳ್ರಿ ಅಣ್ಣ ನಿಮ್ದು ಇದ್ರಿ.
ಫೋನ್ ನಂಬರ 99 80 19 21 41.
ಹಾಂ. 99 80 19 21 41. ನಿಮ್ಮ ಹೆಸರು?
ರಾಜೇಶ್.
ಯಾವ ರೀ?
ಹೊನ್ನಾಳಿ.
ಹೊನ್ನಾಳಿಯವರು. 1.10 ಹಲಾಗೇನದವ್ರಿ?
ಕಡೆಯಲ್ಲಿ ಹುಟ್ಟಕತ್ತೆ.
ಕಡೆಯಲ್ಲು 1.10 ಕಡೆಯಲ್ಲಿ ಹುಟ್ಟಿಸಿದವಂತೆ 1.10 ಹೇಳ್ತಿದ್ದಾರೆ. ಸೊ ನೋಡ್ಬೋದು. ಸರ್, ಫೈನಲ್ ಎಷ್ಟಾಗ್ಬೋದು ರೀ?
ಅಲ್ಲ, 1.5 ಬಂದರೆ ಕೊಡು.
1.5 ಬಂದರೆ ಬಿಡ್ತಾರಂತೆ ನೋಡ್ರಿ. ಸೊ ಹೆಚ್ಚು ಕಡಿಮೆ ಕೊಡ್ತಾರೆ, ನೀವು ವಿಚಾರಿಸ್ಬೋದು, ನೋಡ್ಬೋದು.
ಕಡೆಯಲ್ರಿ.
ಕಡೆಯಲ್ರಿ.
ಹಲ್ಲಾಗೇನದಾವ್ರಿ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
85 ಬಂದ್ರೆ
85 ಬಂದ್ರೆ ಕೊಡೋದು ಫೈನಲ್. ಓಕೆ, ಯಾವ್ರಿ?
ಇಲ್ಲೇ ರೀ.
ಮಹಿಳೆಯರ? ಮಹಿಳೆಯರೇ ರೈತರು?
ಹಾಂ, ರೈತರು.
Okay, super. 85,000 ಬಂದ್ರೆ ಬಿಡ್ತಾರಂದ್ರೆ. ವ್ಯಾಪಾರನ ಮಾಡ್ತೀರಾ? ವ್ಯಾಪಾರನ ನಡೆಯಾಕತೈತಿ, ಭಾರಿ ಅದಾವು.
ಕೊಡಲ್ಲ ಅಣ್ಣ,
ಹಲ್ಲಾಗೇನದಾವ್ರಿ ಅಣ್ಣ?
ನಾವು
ಹಲ್ಲಾಗೇನದಾವ್ರಿ? ಹಲ್ಲಾಗ ಆರಲ್ಲ. ಏನು ಕಿಮ್ಮತ್ತು ಹೇಳಿರಿ? 1.40. ಎಲ್ಲಿವರೆಗೆ ಕೇಳಿದಾರೆ ರೈತರುಗಳು? 1.20. ನೀವು ಕೊಡೋದು ಫೈನಲ್?
ನಾವು 1.25 ಬಂದ್ಬಿಟ್ಟು.
1.25. ಓಕೆ, ಸೊ ಲಾಸ್ಟ್ 1.20 ಬಂದ್ರೆ ಬಿಡ್ತಾರ ನೋಡ್ರಿ ಇವು ಆರಲ್ಲಿನು.
ಒಳ್ಳೆ.
ಸೊ ಇವ್ರು
ಏ ಬರ್ತ್ಯಾ ನಾ ಹೆಂಗೆಲ್ಲ ಆತ ನಾ ಈಗ ಹತ್ತ ನೋಡು ಮತ್ತ.
ರೈತರು.
ಮಾಲದ್ದಂಗ ಮಗಳಿ ಮಾಡ್ರಿ. ದೊಡ್ಡ ಹುಡನ ಅವನು ಹುಡನ್ ತಗ ಚಕಡಿ ಹುಡನ ಗಳಕ್ ಹುಡನ್ ಬಾ ಬಿಡನ ಈಗ. ಒಂದ್ ಚಪಾತಿ ಹೂಡಿ ಬಿಡನ್ ಚಕಡಿ ಇದ್ರ ಹಾಕ ಬಿಡ್ತಾನೆ. ದೊಡ್ಡ ಯಾವ ಅದ್ರ ಜೊತೆಗೆ ಹುಡನ್ ಚಕಡಿ ಇದ್ರೆ ಆ ಚಕಡಿ ಕಟ್ಟ.
<laughs>
ಹೌದ್ರಿ, 10 ಕಿಲೋಮೀಟರ್ ಸೈಡ್ ಕೊಡೋದಿಲ್ಲ ನಾನು ಹೆಚ್ಚಿಂದೆ.
ಹಾಂ, <laughs>
ನಂದೇನೋ ಪರಿಸ್ಥಿತಿ ಹಂಗೆ ಬಂದೈತಿ, ಹೆಕ್ಕೆ ಬಂದಾನೆ. ಖಾತ್ರಿ ಇದ್ದಾವ ನಾವು ರೈತರು, ನಾವೇನು ವ್ಯಾಪಾರಸ್ಥರಲ್ಲ ಏನಲ್ಲ.
ನಿಮ್ಮವ ಯಾವ್ರಿಂದ ಬಂದಿರಿ?
ಹ್ಞೂ ರೀ. ಕೊಡ್ಬಾಳ.
ಕೋಡ್ಬಾಳ ರೈತರು.
ಹ್ಞೂ, ಹಾಂ, ರೈತರು. ಫೋನ್ ನಂಬರ್ ತಗೋರಿ, ನಮ್ಮ ಫೋಟೋ ಹೊಡ್ಕ.
1.20 ಫೈನಲ್.
ಹಿಡ್ದಾರೆ ಎತ್ತಿ.
ನಮಸ್ಕಾರ ರೀ ಸಾಹೇಬ್ರೆ, ಆರಾಮ್ ರೀ? ಯಜಮಾನ್ರಿ, ಹಲ್ಲಾಗೇನದವ್ರಿ?
ಹಾಂ, ನಾಲ್ಕಲ್ಲು.
ನಾಲ್ಕಲ್ಲು.
ಆರಲ್ಲು.
ನಾಲ್ಕಲ್ಲು ಆರಲ್ಲು.
ಹಾಂ.
ಏನು ವ್ಯಾಪಾರ ಹೇಳಿರಿ?
1.20 ಹೇಳ್ತೇನೆ.
1.20 ಹೇಳ್ತೀರಿ.
ಹಾಂ.
ಎಷ್ಟು ಮಂದಿ ಬಿಡಂಗದಿರಿ?
ಹಾಂ.
ಎಷ್ಟು ಮಂದಿ ಬಿಡಂಗದಿರಿ?
ಒಂದ್ರ ಮೇಲೆ ಬಂದ್ರೆ ಬಿಡ್ತೀವಿ.
ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಿ. ಎಲ್ಲ ಗಳಕ್ಕೆಲ್ಲ ಚಲೋ ಅದಾವ್ರಿ?
ಹೌದಾ, ಬೆಳೆ ಚೆನ್ನಾಗದ.
ಯಾವ್ರಿ?
Honnali.
ಹೊನ್ನಾಳಿಯವರು.
ಹಲ್ಲಾಗೇನದವ್ರಿ? ಕಡೆಯಲ್ಲ. ಏನು ವ್ಯಾಪಾರ ಹೇಳಿರಿ? 1.40. ಗಳಕ್ಕೆಲ್ಲ ಚಲೋ ಅದಾವ್ರಿ. ಫೈನಲ್ ಎಷ್ಟಾಗ್ಬೋದು ರೀ? ಸರಿ ಸರಿ. 1,20,000 ಬಂದರೆ ಬಿಡ್ತಾರಂತ ನೋಡ್ರಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು. 85 50 82 43 94. ನಿಮ್ಮ ಹೆಸರು? ಬಸವರಾಜ. ಬಸವರಾಜ. ಯಾವ್ರಿ? ಗುತ್ಲ. ಗುತ್ಲಾ. ಓಕೆ, ಗುತ್ತಲದಿಂದ ಬಂದಿದ್ದಾರೆ. ಸೊ ಈಗ ನೋಡ್ರಿ ರೈತರ ಮನೆ ಎತ್ತುಗಳು. ಸೊ ವಿಚಾರಿಸ್ಬೋದು. ಹಾಂ, ಹಲ್ಲಾಗಿರೋದವ್ರಿ? ನಾಲ್ಕಲ್ಲು. ಭಾರಿ ಇದಾವ ನೋಡ್ರಿ ಇವು. ಎರಡು ನಾಲ್ಕಲ್ಲು. ಏನು ವ್ಯಾಪಾರ ಹೇಳಿರಿ?
ಅಣ್ಣ 1.35 ಹೇಳಿ.
1,35,000.
ಹಾಂ ಹಾಂ, ನೋಡಕ್ಕೆ ಖಾತ್ರಿ ಅದಾವಣ.
ಸಣ್ಣಪ್ಪ ಅವರು. ಹುಡಕೆಲ್ಲ ಖಾತ್ರಿ ಅದಾವ್ರಿ? ಎಷ್ಟು ಮಂದಿ ಬಿಡಂಗಿದ್ದೀರಿ ನೀವು?
ಅಣ್ಣ 1.25 ಒಂದು
1.25. ಎಷ್ಟು ಜೋಡಿ ತೊಗೊಂಬಂದಿರಿ ಇವತ್ತು?
10 ಜೋಡಿ ಅದಾವಣ.
10 ಜೋಡಿ.
10 ಇವತ್ತು
ಎಲ್ಲದು ಇವೆಲ್ಲ? ಸೊ ಇವೆಲ್ಲ ಸಣ್ಣಪ್ಪ ಅವರು ನೋಡಿ, ಹೊನ್ನಳ್ಳಿಯವರು. ಹೊನ್ನಳ್ಳಿ ಅಲ್ರಿ?
ಹಾಂ ಹಾಂ, ಹೊನ್ನಾಳಿ MAT
ಹೊನ್ನಳ್ಳಿಯವರು. MIT Honnali ಹತ್ರ. ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
Bhadravati taluk.
Phone number ಹೇಳ್ರಿ.
ಹಾಂ, 99 72 38 52 64.
99 72 38 52 64.
MAT Bhadravati taluk MAT.
MAT Sannappa ಅವರು 10 ಜೋಡಿ ತೊಗೊಂಬಂದಿದ್ದಾರಂತೆ.
ಹಾಂ, 10 ಜೋಡಿ.
ಸೊ ನೋಡಿ ಇವೆಲ್ಲ ಇರುವೆ. ಸೊ ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಯಾವುದೋ ಮುಗೀತಿದೆ ನೋಡ್ರಿ ಅಲ್ಲಿ.
ಏ ಶೆಟ್ರ ಬರ್ರಿ ನೀವು.
ವ್ಯಾಪಾರ ಮುಗಿದ ನೋಡ್ರಿ ಇವು. ಹಲ್ಲಾಗೇನದವ್ರಿ?
ಅಲ್ಲ, ಒಂದು ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ. ಯಾವ್ರಿ ನೀವು?
ನಾಲ್ಕಲ್ಲ
ನರಗುಂದ. ಎರಡ ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ರಿ.
ವ್ಯಾಪಾರ ಆಗ್ಯಾವು. ಎಷ್ಟಕ್ಕೆ ಮುಗಿಸಿದ್ರಿ?
1.54 ರೀ.
1,54,000. Okay super. ವ್ಯಾಪಾರ ಆಗ್ಯಾವ ನೋಡ್ರಿ 1,54,000ಕ್ಕೆ, ನಾಲ್ಕಲ್ಲಿ ಆರಲ್ಲಿ ಅಂತೆ. ಸೊ ಭಾರಿ ಅದಾವು. ಸೊ ಈಗಿದ ನೋಡ್ರಿ. ಸೊ ಹೇಗಿದಾವು
ಯೂಟ್ಯೂಬ್ದಾರ್ ಬಂದಾರ ತಡ್ರಿ.
ರೈತರಣ್ಣ? Okay super.
1,54,000 ಮುಗಿಸಿದ್ರೆ. ಹಾಂ, ಅಜ್ಜಾರ್ ನೀವು ಮುಗಿಸಿದ್ರಲ್ಲ?
ಮೊದಲು ಸಹ ಬಂದ್ಬಿಡಿ ಗೊತ್ತ.
ಮೋದಿನ ಸಾಬ್ ಅವ್ರ ಗೊತ್ತಾಯ್ತು. ಅಜ್ಜಾರ್ ಮುಗಿಸಿದ್ರ ನೋಡ್ರಿ 1,54,000ಕ್ಕೆ.
54ಕ್ಕೆ ಮುಗ್ದ ನೋಡ್ರಿ.
ಕಟ್ಟು ಬರ್ರಿ, ಕಟ್ಟು ಬರ್ರಿ. ಬಿಡೋದ ಕಟ್ಟಲಲ್ಲಿರಮ್ಮ. ಇನ್ನು 5,000 ಕೊಡ್ರಿ ಇಲ್ಲಿ. ನಾಳೆ ಹೊಳ್ಳಿ ನೋಡಿ.
ಆರಲ್ಲ ಅಲ್ರಿ? ಆರಲ್ಲ, ಎರಡು ಆರಲ್ಲ ನೋಡ್ರಿ ರೈತರು. ಏನು ವ್ಯಾಪಾರ ಹೇಳ್ತೀರಿ?
1.40 ಹೇಳ್ತಾವ.
1.40. ಹುಡಕ್ಕೆಲ್ಲ ಕತ್ತಿರ್ತಾವ್ರಿ.
ಹ್ಞೂ, ಕತ್ರಿ ಅದ ಸರ್.
ಸೊ ಈಗ ನೋಡ್ರಿ, ಫೈನಲ್ ಎಷ್ಟು ಆಗ್ಬೋದು ರೀ ನಿಮ್ಮ ಕಡೆಯಿಂದ? ಎಷ್ಟು ಬಂದೆ ಬಿಡಂಗಿದ್ರಿ? 1,35,000 ಬಂದ್ರೆ ಬಿಡ್ತಾರ ನೋಡ್ರಿ. ಯಾವ್ರಿಂದ ಬಂದಿರಿ? ಕೊಡ್ಬಾಳ್ರಿ. ಫೋನ್ ನಂಬರ್ ಹೇಳ್ರಿ ಯಾರ್ದಾರು ಒಬ್ರು.
72.
72.
59.
59.
27.
27.
33.
33.
96.
96.
6.
ನಿಮ್ಮ ಹೆಸರು?
ಸಿದ್ದನಗೌಡ.
ಸಿದ್ದನಗೌಡರು. ಸೊ ಈಗ ನೋಡ್ರಿ, ಸಾರಿ ಸಾರಿ ಸಾರಿ, ಕರುಗಳು ಮಸ್ತ್ ಅದ ನೋಡ್ರಿ ಇವು. ಅಲ್ಲಾಗನದವ್ರಿ? ಎರಡಲ್ಲು. ಓ, ಎರಡಲ್ಲಿನೂ ಅಂತೆ. ಏನು ವ್ಯಾಪಾರ ಹೇಳ್ತೀರಿ?
1.50 ಹೇಳಿದ್ವಿ.
ಒಂದು 50.
50.
ಫೈನಲ್ ಎಷ್ಟಾಗ್ಬೋದು ರೀ?
1.40 ಕೊಡು.
1.40. ಫೋನ್ ನಂಬರ್ ಹೇಳ್ತೇನೆ.
ಫೋನ್ ನಂಬರ್ ಇಲ್ಲ.
ಫೋನ್ ನಂಬರ್ ಬಾಯ್ಲಿಲ್ಲ.
ಭಯ ಇಲ್ಲ.
ಲಾಸ್ಟ್ ಟೈಮ್ ಹೇಳಿದ್ರಲ್ಲ,
ಹೇಳಿದ್ವಿ, ಅದು ತಕೊಳಕ್ ಬರಲ್ಲ.
ಸ್ವಲ್ಪ ತಕನಕ್ಕೆ ಬರಲ್ಲ. ಸೊ ನಾನೇ ತೆಗೆದುಕೊಡ್ತೀನಿ ರೀ. ಸೊ ಈಗದ ನೋಡ್ರಿ. ಅಲ್ಲಾಗೇನದ ಅಣ್ಣ?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲ ರೀ. ಏನೋ ವ್ಯಾಪಾರ ಅಣ್ಣ ಇವಕ್ಕೆ? ವ್ಯಾಪಾರ ಏನಾರಣ್ಣ?
1.35 ಹೇಳ್ತೀವಿ.
1,35,000 ನಾಲ್ಕಲ್ಲು. ಉಡಕ್ಕೆ ಹೆಂಗದವ್ರಿ ಅಣ್ಣ?
ಚಲೋ ಅದಾವ.
ಚಲೋ ಅದಾವ ರೀ. ಫೈನಲ್ ಎಷ್ಟಾಗ್ಬೋದು ರೀ?
1.20 ಅಂದ್ರೆ ಬಿಡ್ತೀವಿ.
1,20,000. ಎಷ್ಟು ಜೋಡಿ ಇದಾವ್ರಿ? ಸಣ್ಣಪ್ಪರು?
ಹಾಂ ನೋಡ್ರಿ, ಹಾಂ ಸಣ್ಣ ಪುರ.
Okay okay.
ನೋಡಿ ನೋಡ್ರಿ.
ಇವು ಸಣ್ಣಪ್ಪರು ಅಂತ ನೋಡ್ರಿ.
ನಿಮ್ಮವ್ರಿ ಯಜಮಾನ್ರೇ?
ಹಾಂ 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 ಹಾಂ, ಅಲ್ಲ, ನೋಡಕ್ ಕುಂತೀವಿ ನಾವು ತಗೊಳಕ್.
ನಿಮ್ಮವ್ವ? ನೀವು ನೋಡಾಕತ್ತೀರಿ. ಯಾವೂರಿಂದ ಬಂದಿರಿ?
ನಾವು ರೋಣ.
ರೋಣದಿಂದ ಬಂದಿದ್ದೀರಿ. ಎತ್ತೊಳಕ್ಕೆ ಏನು ವ್ಯಾಪಾರ ಇವಕ್ಕೆ?
ಈಗ 1.60 ಹೇಳ್ತದೆ.
1.60. ತಲೆಗೇನದ ರೀ?
ಎಲ್ಲ ಈಗ ಹಲ್ಲು ಹುಟ್ಟುತ್ತೆ ನೋಡ್ರಿ.
ಹಾಂ, ಕಡೆಯಲ್ಲ?
ಹಾಂ, ಅಲ್ಲಿ ಕಡೆಯಾಗ ಹುಟ್ಟುತ್ತವ್ರಿ.
ಕಡೆಯಲ್ಲ. ಫೈನಲ್ ಎಷ್ಟಾಗ್ಬೋದು ರೀ?
1.56 ಕೊಡ್ತೇವೆ.
1.50. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
96 86 56 57 52 ಲಾಸ್ಟ್.
96 86 56 57 52. ತಿಪ್ಪನಗೌಡ್ರ ಅಂತ ನೋಡಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಭಾರಿ ಅದ ನೋಡ್ರಿ ಇವು. ಅಲ್ಲಾಗೇನದವ್ರಿ ಅಣ್ಣ?
ಎರಡಲ್ಲಿ ನಾಲ್ಕಲ್ರಿ.
ಎರಡಲ್ಲ ನಾಲ್ಕಲ್ಲ. ಏನು ವ್ಯಾಪಾರ ಹೇಳ್ತೀರಣ್ಣ?
ಅಣ್ಣ 1.50
1,50,000. ಫೈನಲ್ ಎಷ್ಟಾಗ್ಬೋದು ರೀ?
40 ಬಂದ್ರೆ ಕೊಡಿ
1.40. ಫೋನ್ ನಂಬರ್ ಹೇಳ್ರಿ ಅಣ್ಣ.
ಅಣ್ಣ.
ಫೋನ್ ನಂಬರ್ ಹೇಳ್ರಿ.
8971682934.
8971682934. ನಿಮ್ಮ ಹೆಸರು? ಯಾವ ರೀ?
ನಮ್ಮ ಹೊನ್ನಾಳಿ ಆ ಕಡೆ MIT ಅಂತ.
MIT ಹತ್ರ. ಕಾಯಂ ಸಿಗ್ತಾವಲ್ಲ ರೀ? ಎಷ್ಟು ಜೋಡಿ ತೊಗೊಂದಿರಿ ಇವತ್ತು?
ಹಾಂ, ಕಾಯಂ ನಮ್ಮ ಒಂದು 10 ಜೊತೆ ಇದಾವ್ರಿ.
10 ಜೋಡಿ ಅದಾವ ಅಂತ.
ಹಾಂ,
ಸೊ 10 ಜೋಡಿ ಅದಾವ ಅಂತ ನೋಡ್ರಿ. ಸೊ ಎನಿ ಟೈಮ್ ಇರ್ತಾವ ಇವ್ರ ಹತ್ರ, ಕಾಲ್ ಮಾಡಿ ವಿಚಾರಿಸ್ಬೋದು. ಹ್ಞೂ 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 ಹಲ್ಲಾಗೇನದವ್ರಿ?
ಎರಡಲ್ಲ ಅದ ರೀ.
ಎರಡಲ್ಲ. ಏನು ವ್ಯಾಪಾರ ನಿಮಗೆ?
ಈ 1.65 ಹೇಳ್ತಾರೆ.
1.65. ಕೊಡೋದು ಬಂದರೆ ಫೈನಲ್?
1.45.
1.45. ಯಾವ್ರಿ ಅಣ್ಣ?
ಒಂದು ಅಡಲಿ.
ಹಡಗ್ಲಿನ? ಫೋನ್ ನಂಬರ್ ಹೇಳ್ರಿ ನೀವು.
78 29 53 76 53.
78 29 53 76 53. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅವರು. ಹಡಗಲಿಂದ ಬಂದಿದ್ದಾರಾ?
ಹಾಂ ರೀ.
ಭಾರಿ ಸೈಜ್ ಅದ ನೋಡ್ರಿ ಇವು. ಯಜಮಾನ್ರಿ ಹಲ್ಲಾಗೇನದವ್ರಿ?
ಈ ಕಡೆ ಅಲ್ಲ.
ಕಡೆ ಅಲ್ರಿ?
ಇದು ಆರಲ್ಲಿಗೆ ಅಲ್ಲಿ ಹುಡ್ಸೈತಿ, ಅದು ಕಡೆ ಅಲ್ಲ ಐತಿ.
ಇದು ಆರಲ್ಲಿ ಉಡ್ಸೈತಿ, ಅದು ಕಡೆ ಅಲ್ಲ. ಏನು ವ್ಯಾಪಾರ ಐತ್ರಿ ಇವಕ್ಕೆ?
3 ಲಕ್ಷ ಹೇಳ್ತಾರೆ.
3 ಲಕ್ಷ. ರೈತರು.
ಹೌದ್ರಿ.
ಹೂಡಕ್ಕೆ ಎಲ್ಲ ಇದಕ್ಕೆ ಖಾತ್ರಿ ಅದಾವ್ರಿ. ಒದೆಯೋದು ಹಾಲು ಹಾಯೋದು
ನೋಡಿ ಆಯಾಂಗಿಲ್ಲ, ಹೋದಂಗಿಲ್ಲ, ಹುಡುಗ ಹಿಡಿತಾರೆ ನೋಡ್ರಿ.
ಮಕ್ಳು ಹಿಡಿತಾರ. ಓಕೆ, ಸೊ ಎಲ್ಲ ಮಕ್ಳು ಕರ್ಕೊಂಬಂದಿದಾರೆ ರೈತರು. ಸೊ ಎಲ್ಲದಕ್ಕೂ ಖಾತ್ರಿ ಇದಾವಂತೆ. ಫೈನಲ್ ಎಷ್ಟು ಬಂದು ಬಿಡಂಗಿದ್ರಿ ಒಂದು ಅಂದಾಜಲ್ಲಿ?
2.80.
2,80,000 ಹೇಳ್ತಿದ್ದಾರೆ. ಸೊ ನೀವು ಕೂತ್ ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಯಾವರಿಂದ ಬಂದಿದ್ರಿ?
ಇದಾವ್ರಿ ಕುರಿಬೇರಿ ಹಂಗೆ ರೋಡು.
Ranebennur. ಹೌದಾ? ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Phone number
63 62 28 39 63.
63 62 28 39 63. ನಿಮ್ಮ ಹೆಸರು?
Kuratappa Ranebennur.
ಕುರತ್ತೆಪ್ಪ ರಾಣೆಬೆನ್ನೂರು. ಸ್ವಲ್ಪ ಮುಂದೆ ಬಿಟ್ಟು ಒಂದು 2 ಇಂಚು. ಸೊ ಹೀಗಿದೆ ನೋಡ್ರಿ, ಒಳ್ಳೆ ಸೈಜಲ್ಲಿ ಇದಾವೆ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಇನ್ನೂ ಸ್ವಲ್ಪ ಆಚೆ ಈಚೆ ಆಗ್ಬೋದು ನೋಡ್ರಿ. ಹಾಂ, ನಿಲ್ಲಿಸಿ ಸಾಕು. ಸೊ ಹೀಗಿದೆ ನೋಡಿ, ವಿಚಾರಿಸ್ಬೋದು ಕಾಲ್ ಮಾಡಿ. ಬೆಡ್ಸಾಲ್ ಜಾತಿ ಒಂದು ನೋಡ್ರಿ, ಒಳ್ಳೆ ಮೈಕಟ್ಟಿದಾವೆ, ಒಳ್ಳೆ ಹಲ್ಲಾಗೇನದಂದ್ರೆ ಅಣ್ಣ?
ಕಡೆಲ್ಲ ಬಿಡ್ಸಕಂತ
ಕಡೆಯಲ್ರಿ. ಬೆಡ್ಸಾಲ್ ಜಾತಿ ಹುಡಕ್ಕೆಲ್ಲ ಹೆಂಗದವ್ರಿ?
ಕಿಲ್ಲಾರಿ ಹೂಡಾಕ ಎರಡು ಎರಡು ಬರ್ತದೆ.
ಎರಡು ಕಡೆ ಗ್ಯಾರಂಟಿ ಇದಾವ್ರಿ. ಏನು ವ್ಯಾಪಾರ ಹೇಳ್ತೀರಿ?
ಹಾಂ, ಗ್ಯಾರಂಟಿ. 1.40 ಆಯ್ತು.
1.40. ಕೊಡೋದು ಬಂದ್ರೆ 1.20, 1.20 ಹತ್ತತ್ರ ಬಂದ್ರೆ ಕೊಡ್ತಾರಂತೆ.
1.20ರ ಬಡ್ಡಿ ಬಂದ್ರೆ ಬಡ್ಡಿ ಬಂದ್ರೆ 1.10 ಬಂದ್ರೆ ಫೈನಲ್ ಬಂದ್ರೆ ಬಿಡ್ತಾರೆ.
ಹೆಚ್ಚು ಕಡಿಮೆ 1.10 ಬಂದ್ರೆ ಕೊಡ್ತಾರ ನೋಡಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
89 71 77 57 06.
89 71 77 57 06. ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಯಾವ್ರಿ?
ನಮ್ಮದಲ್ಲಿ ಚಿಕ್ಕೇರಿ ಅಂತಲೇ ಕಣಸೋಗಿ.
ಕಣಸೋಗಿ. ಸೊ ಹೀಗಿದೆ ನೋಡಿ, 1.10 ಬಂದರೆ ಕೊಡ್ತಾರಂತೆ ಕಡೆಯಲ್ಲಿನ್ನು. ಸೊ ಹಿಂದ್ಗಡೆ ಹೇಗಿದೆ ಕಾನಳ್ಳಿ ಜೈನವರು.
ಅವರು ವಾರಸ್ತಾರ.
ಸೊ ಹೀಗಿದೆ ನೋಡಿ.
ಅಲ್ಲಾಗೇನದು?
ನಾಲ್ಕಲ್ರಿ.
ನಾಲ್ಕಲ್ಲ. ಏನು ವ್ಯಾಪಾರ ರೀ?
1.90.
1.90 ನಾಲ್ಕಲ್ಲ. ಎಷ್ಟು ಬಂದು ಬಿಡ್ತಾರಂತ?
1.80 ಬಂದು.
1.80. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ ಮಾತಾಡಿದ್ರೆ. ಫೋನ್ ನಂಬರ್ ಹೇಳಿ ನಿಮ್ಮ ಅಪ್ಪಾಜಿದು.
98 80.
98 80 69 69 28. ನಿಮ್ಮ ಅಪ್ಪಾಜಿ ಹೆಸರು? ಕುಬೇರಪ್ಪರ ಜೊತೆ ಮಾತಾಡಿದ್ರೆ ಬೇಕಾದ್ರೆ ಆಚೆ ಈಚೆ ಆಗ್ಬೋದು. ಸೊ ಈಗದ ನೋಡಿ.
ಮತ್ತೆ.
ಅಲ್ಲಾಗೇನೈತ್ರಿ? ಅಲ್ಲ ಅಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ರಿ
ಏನು ವ್ಯಾಪಾರ ಹೇಳಿರಿ?
55,000 ಹೇಳೇನಿ.
55,000. ಎಷ್ಟು ಫೈನಲ್ ಆಗಬಹುದು? ಫೈನಲ್ ಎಷ್ಟು ಬಂದು ಬಿಡಂಗಿದ್ರಿ?
40 ಬಂದು ಬಿಡ್ತದ.
40 ಬಂದ್ರೆ ಬಿಡ್ತಾರಂದ್ರೆ. ಓಕೆ, ವ್ಯಾಪಾರ ಮುಗಿಯಾಕತ್ತದ ನೋಡ್ರಿ, ಮಾತಾಡಕತ್ತಾರ. ಎರಡು ಕಡೆಯಲ್ಲಿ ಇನ್ನೂ ಹತ್ತು ನೋಡ್ರಿ. ಏನು ವ್ಯಾಪಾರ ಹೇಳಿರಿ ಇವಕ್ಕೆ?
ಈಗ 1.30 ಹೇಳ್ತಾನೆ.
1.30. ಕಮ್ತಕ್ಕೆಲ್ಲ ರೂಢಿ ಅದಾವ ರೀ, ಗ್ಯಾರಂಟಿ ಎಲ್ಲದಕ್ಕೂ.
ಏ ಎಲ್ಲಕ್ಕೂ ಖಾತ್ರಿ ಅದಾವ. ಹಾ ಗ್ಯಾರಂಟಿ. ಕಡೆಯಲ್ಲಿ ಹೊಸಬ ಇಲ್ಲ.
ಫೈನಲ್ ಎಷ್ಟು ಆಗ್ಬೋದು ರೀ ಅಣ್ಣ?
ಫೈನಲ್ 1.15 ರೀ.
1,15,000 ಬಂದರೆ ಬಿಡ್ತಾರಂತ ನೋಡ್ರಿ ಇವು. ಸೊ ಹೀಗಿದಾವು ಕಡೆಯಲ್ಲ. ಓಕೆ, ಎಷ್ಟು ಜೋಡಿ ತೊಗೊಂಬಿದ್ರಿ?
ಮೂರು ಜೋಡಿ ರೀ.
ಎಷ್ಟು ಕೊಟ್ರಿ?
ಒಂದು ಜೊತೆ ಕೊಟ್ಟನಿ, ಇನ್ನು ಎರಡು ಜೊತೆ ಅದಾವ್ರಿ.
ಒಂದು. ಹೌದ್ರಿ, ಮನ್ಯಾಗ ಅದಾವ್ರಿ ಮತ್ತೆ?
ಅದಾವ್ರಿ ಮನ್ಯಾಗ ಎರಡು ಜೊತೆ. ಅವು 90 ಹೇಳ್ತೇನೆ ರೀ.
ಇನ್ನೂ ಎರಡು ಜೊತೆ ಅದಾವ್ರಿ.
ಹಾಂ, 7899 54 37 75.
ಫೋನ್ ನಂಬರ್ ಹೇಳ್ರಿ ನಿಮ್ಮದು. 7899 54 37 75. ನಿಮ್ಮ ಹೆಸರು?
ಪೇಟೆಗೆ ಅಷ್ಟೇ ಸಿಗ್ತಾವ, ಮನ್ಯಾಗ ಸಿಗ್ತಾವ್ರಿ.
ಮಾಬೂಲಿ ರೀ.
ಮಾಬೂಲಿ ಅವರು.
ಹ್ಞೂ.
ಅಲ್ರಿ, ಮನೆಗೆ ಬಂದ್ರೆ ಸಿಗ್ತಾವ, ಬೇಟೆಗೆ ಅಷ್ಟೇ.
ಏ ಮನ್ಯಾಗ.
ಮುಂಗಾರು ಎಣ್ಣೆ ಮಟ್ಟ.
ಕೊಟ್ರೆ ಅದ್ರಾಗ ಅಲ್ಲಿ ಇದು. ವಿಡಿಯೋ ಆಟ್ ಮಾಡ್ಕೊಂಬಿಡಪ್ಪ.
ಆಂಜನೇಯ ಹಲ್ಲಾಗೇನದವ್ರಿ?
ಕಡೆ ಅಲ್ರಿ.
ಕಡೆಲ್ಲ. ಏನು ವ್ಯಾಪಾರ ಇವಕ್ಕೆ?
1.35 ಹೇಳ್ದೆ.
1.35. ಕೊಡೋದ್ರಿ ಅಷ್ಟು?
ಹೆಚ್ಚು ಕಮ್ಮಿ ಕೊಡ್ತತ್ತ.
ಹೆಚ್ಚು ಕಡಿಮೆ ಕೊಡ್ತೀರಿ. ಇವು ಹಲ್ಲಾಗೇನದವ್ರಿ?
ಕಡೆ ಅಲ್ಲ ಕೆರು.
ಇವು ಕಡೆ ಎಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
1.65 ಹೇಳ್ದೆ.
1.65. ಕೊಡೋದ್ರಿ?
50 ಬಂದ್ರೆ.
1.50. ಎಷ್ಟು ಜೋಡಿ ತಂದ್ರಿ?
3-4 ಜೋಡಿ ಅದಾವ.
3-4 ಜೋಡಿ ಕೊಟ್ರಾ ಬೆಳಗ್ಗೆಯಿಂದ?
ಒಂದು ಜೋಡಿ ಕೊಟ್ಟವ್ರು.
ಒಂದು ಜೋಡಿ ಕೊಟ್ಟಿದ್ರಾ? ಫೋನ್ ನಂಬರ್ ಹೇಳ್ರಿ ನಿಮ್ದು.
96 32.
9632ನಾ?
ಹಾಂ, 39 26 69.
ಹಾಂ, 39 26 69. ಆಂಜನೇಯ ಯಾವ್ರು ಇದಾರ?
ಹ್ಞೂ ರೀ.
ರಾಣೆಬೆನ್ನೂರು.
ಅವನೇ ನಾವು
ಹ್ಞೂ ನಿಮ್ಮವ್ರಿ?
ಹ್ಞೂ ರೀ.
ಹಲ್ಲಾಗೇನದವ್ರಿ?
ಕಡೆ ಎಲ್ಲ ಅದಾವ.
ಕಡೆಯಲ್ಲ. ಏನೇ ವ್ಯಾಪಾರ ಹೇಳಿರಿ ಅಣ್ಣ?
1.40.
1,40,000 ಕಡೆಯಲ್ಲು. ಎಷ್ಟು ಮಂದಿ ಬಿಡಂಗಿದ್ದೀರಿ ಅಣ್ಣ?
1.20ರ ಮ್ಯಾಲೆ ನೋಡ್ರಿ.
1.20ರ ಮೇಲೆ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
6361 61 63 3605.
63 61 63 3 3605. ನಿಮ್ಮ ಹೆಸರು?
ಮಲ್ಲನ್ ಗೌಡ್ರಿ, ಕದರ್ಮುಂಡಿಗಿ.
ಯಾವ್ರಿ? ಯಾವ್ರಂದ್ರಿ?
ಕದರ್ಮುಂಡಿಗಿ.
ನೀವು ಸ್ವಲ್ಪ ಅದರಲ್ಲಿ ದೊಡ್ಡ ಸೈಜ್ ತಗೊಳಬಿಟ್ಟು. ಹಾಂ, ಯಾವ್ರ ರೀ? ಹಾಂ, ಧಾರವಾಡ.
ಧಾರವಾಡ ಹತ್ರ ಐಟಿ.
ಹಾಂ, ಎಲ್ಲ ಎತ್ತು ತೊಗೊಳಕ್ಕೆ ಬಂದಿದ್ರ? ತೊಗೊಂಡ್ರಿ?
ತೊಗೊಳಕ್ ಬಂದಿದ್ದೀವಿ.
ಹಾಂ, ಸೆಟ್ ಆಗಲಿಲ್ಲ ಏನ್ರಿ? ಓಕೆ. ಇದು ಫಸ್ಟ್ ಟೈಮ್ ಬಂದಿದ್ರ?
ಬಂದೀವಣ್ಣ,
ಬಂದಿದ್ರ. ಓಕೆ.
ಆ ಕಡೆ ಆ ಕಡೆ ಆ ಕಡೆ.